ಸೋಮಾರಿ ನರಿ. ಕಾಡೊಂದರಲ್ಲಿ ಹಸಿರು ಮರಗಳಿಂದ ಕೂಡಿದ, ಹಕ್ಕಿಗಳ ಕಲರವದಿಂದ ತುಂಬಿದ ಒಂದು ಸುಂದರವಾದ ಗ್ರಾಮವಿತ್ತು. ಈ ಕಾಡಿನಲ್ಲಿ ವಾಸಿಸುತ್ತಿದ್ದ ಒಂದು ನರಿಯ ಹೆಸರು ಸೋಮ. ಸೋಮ ಎಂಬ ಈ ನರಿಯು ತುಂಬಾ ಬುದ್ಧಿವಂತವಾಗಿತ್ತು. ಆದರೆ ಒಂದೇ ಒಂದು ದೊಡ್ಡ ದೋಷವಿತ್ತು, ಅದು ತೀರ ಸೋಮಾರಿಯಾಗಿತ್ತು. ಆಹಾರವನ್ನು ಹುಡುಕಲು, ಓಡಾಡಲು ಅಥವಾ ಯಾವುದೇ ಕೆಲಸ ಮಾಡಲು ಸೋಮಗೆ ಆಸಕ್ತಿಯೇ ಇರಲಿಲ್ಲ. ಎಲ್ಲವೂ ತಾನಾಗಿಯೇ ಬಂದು ಬಿಡುತ್ತದೆ ಎಂದು ಅದು ಯಾವಾಗಲೂ ಯೋಚಿಸುತ್ತಿತ್ತು. ಒಂದು ದಿನ ಕಾಡಿನಲ್ಲಿ ಎಲ್ಲಾ ಪ್ರಾಣಿಗಳಿಗೆ ಒಂದು ದೊಡ್ಡ ಸಂತೆ ಏರ್ಪಾಟಾಗಿತ್ತು. ಈ ಸಂತೆಯಲ್ಲಿ ಪ್ರಾಣಿಗಳು ತಮ್ಮ ಆಹಾರವನ್ನು, ಸಾಮಗ್ರಿಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಿದ್ದವು. ಕೆಲವು ಪ್ರಾಣಿಗಳು ತಾಜಾ ಹಣ್ಣುಗಳನ್ನು ತಂದಿದ್ದವು, ಇನ್ನು ಕೆಲವು ಜೇನು, ಧಾನ್ಯಗಳು ಮತ್ತು ಒಣಗಿದ ಎಲೆಗಳನ್ನು ತಂದಿರುವವು. ಸೋಮಗೆ ಈ ಸಂತೆಯ ಬಗ್ಗೆ ಗೊತ್ತಾಯಿತು, ಆದರೆ ಅದು ತಯಾರಿ ಮಾಡಿಕೊಳ್ಳಲಿಲ್ಲ. ನಾನು ಯಾಕೆ ಶ್ರಮಪಡಲಿ? ಯಾರಾದರೂ ನನಗೆ ಆಹಾರವನ್ನೇ ಕೊಡುತ್ತಾರೆಯೇ ಎಂದು ಯೋಚಿಸಿತು. ಸಂತೆಯ ದಿನ ಬಂದಿತು. ಕಾಡಿನ ಎಲ್ಲಾ ಪ್ರಾಣಿಗಳು ತಮ್ಮ ತಮ್ಮ ಸಾಮಗ್ರಿಗಳೊಂದಿಗೆ ಸಂತೆಗೆ ಬಂದವು. ಕೋತಿಗಳು ಕಾಯಿಪಲ್ಯಗಳನ್ನು ತಂದಿದ್ದವು, ಮೊಲಗಳು ತಾಜಾ ಕಿಚ್ಚಿನ ಗೆಡ್ಡೆಗಳನ್ನು ತಂದಿದ್ದವು ಮತ್ತು ಜಿಂಕೆಗಳು ಸಿಹಿಯಾದ ಹುಲ್ಲಿನ ಗುಂಡಿಗಳನ್ನು ತಂದಿದ್ದವು. ಸೋಮ ಮಾತ್ರ ಖಾಲಿಯಾಗಿಯೇ ಸಂತೆಗೆ ಬಂದಿತು. ಅದು ಎಲ್ಲರಿಂದ ಆಹಾರವನ್ನು ಉಚಿತವಾಗಿ ಪಡೆಯಬಹುದು ಎಂದು ಭಾವಿಸಿತ್ತು. ಸಂತೆಯಲ್ಲಿ ಸೋಮ ಒಂದು ಕೋತಿಯ ಬಳಿಗೆ ಹೋಗಿ, ಹೇ ಕೋತಿಯೇ, ನನಗೆ ಒಂದು ಕಾಯಿಪಲ್ಯ ಕೊಡು, ನಾನು ನಿನಗೆ ನಾಳೆ ಏನಾದರೂ ಕೊಡುತ್ತೇನೆ ಎಂದಿತು. ಕೋತಿಯು ನಗುತ್ತಾ, ಸೋಮ, ನಾನು ಇದಕ್ಕಾಗಿ ಒಂದು ವಾರ ಶ್ರಮಪಟ್ಟಿದ್ದೇನೆ. ನೀನು ಏನಾದರೂ ತಂದಿದ್ದರೆ ವಿನಿಮಯ ಮಾಡಿಕೊಳ್ಳಬಹುದಿತ್ತು. ಖಾಲಿಯಾಗಿ ಬಂದರೆ ಹೇಗೆ ಎಂದಿತು. ಸೋಮಗೆ ಈ ಮಾತು ಇಷ್ಟವಾಗಲಿಲ್ಲ, ಆದರೆ ಅದು ಮುಂದೆ ಹೋಗಿ ಮೊಲದ ಬಳಿಗೆ ಬಂದಿತು. ಮೊಲ ಸ್ನೇಹಿತ, ಒಂದು ಗೆಡ್ಡೆ ಕೊಡು, ನಾನು ನಿನಗೆ ಒಂದು ಕತೆ ಹೇಳುತ್ತೇನೆ ಎಂದಿತು. ಮೊಲವು ತನ್ನ ಗೆಡ್ಡೆಗಳನ್ನು ರಕ್ಷಿಸುತ್ತಾ, ಕತೆಯಿಂದ ನನ್ನ ಹೊಟ್ಟೆ ತುಂಬದು ಸೋಮ. ನೀನು ಏನಾದರೂ ಶ್ರಮಪಟ್ಟು ತಂದಿದ್ದರೆ ನಾನು ಕೊಡುತ್ತಿದ್ದೆ ಎಂದಿತು. ಇದೇ ರೀತಿಯಾಗಿ ಸೋಮ ಎಲ್ಲರ ಬಳಿಯೂ ಹೋಗಿ ಆಹಾರ ಕೇಳಿತು. ಆದರೆ ಯಾರೂ ಕೊಡಲಿಲ್ಲ. ಎಲ್ಲರೂ ಒಂದೇ ಮಾತನ್ನು ಹೇಳಿದರು, ನೀನು ಶ್ರಮಪಡದೆ ಏನೂ ಸಿಗದು ಸೋಮ. ಕೊನೆಗೆ ಸೋಮಗೆ ಏನೂ ಸಿಗದೆ ಹಸಿವಿನಿಂದ ಕಾಡಿಗೆ ಹಿಂತಿರುಗಿತು. ಆ ರಾತ್ರಿ ಹಸಿವಿನಿಂದ ಕೂಗುತ್ತಾ ಅದು ತನ್ನ ಸೋಮಾರಿತನವನ್ನು ಶಪಿಸಿತು. ಮರುದಿನ ಸೋಮ ತನ್ನ ತಪ್ಪನ್ನು ಅರಿತು ಒಂದು ಹೊಸ ನಿರ್ಧಾರ ತೆಗೆದುಕೊಂಡಿತು. ಇನ್ನು ಮುಂದೆ ನಾನು ಶ್ರಮಪಡದೆ ಏನನ್ನೂ ಕೇಳುವುದಿಲ್ಲ ಎಂದು ಅದು ತೀರ್ಮಾನಿಸಿತು. ಅದೇ ದಿನದಿಂದ ಸೋಮ ಕಾಡಿನಲ್ಲಿ ಆಹಾರವನ್ನು ಹುಡುಕಲು ಶುರು ಮಾಡಿತು. ಅದು ಹಣ್ಣುಗಳನ್ನು ಕೂಡಿಟ್ಟಿತು, ಜೇನು ಸಂಗ್ರಹಿಸಿತು ಮತ್ತು ಕೆಲವೊಮ್ಮೆ ಇತರ ಪ್ರಾಣಿಗಳಿಗೆ ಸಹಾಯ ಮಾಡಿತು. ಕೆಲವೇ ದಿನಗಳಲ್ಲಿ ಸೋಮದ ಶ್ರಮದಿಂದಾಗಿ ಅದರ ಬಳಿ ಸಾಕಷ್ಟು ಆಹಾರವಿತ್ತು. ಮುಂದಿನ ಸಂತೆಯ ದಿನ ಸೋಮ ತನ್ನ ಸಂಗ್ರಹದ ಒಣಗಿದ ಹಣ್ಣುಗಳನ್ನು ತಂದಿತು. ಎಲ್ಲಾ ಪ್ರಾಣಿಗಳು ಅದರ ಶ್ರಮವನ್ನು ಕಂಡು ಆಶ್ಚರ್ಯಗೊಂಡವು. ಕೋತಿಯು ತನ್ನ ಕಾಯಿಪಲ್ಯವನ್ನು ವಿನಿಮಯ ಮಾಡಿಕೊಂಡಿತು, ಮೊಲವು ಗೆಡ್ಡೆಯನ್ನು ಕೊಟ್ಟಿತು ಮತ್ತು ಜಿಂಕೆಯು ಸಿಹಿಯಾದ ಹುಲ್ಲಿನ ಗುಂಡಿಯನ್ನು ಕೊಟ್ಟಿತು. ಸೋಮಗೆ ತನ್ನ ಶ್ರಮದ ಫಲ ತಿಳಿದಿತು ಮತ್ತು ಅದರಿಂದಾಗಿ ಅದು ಎಂದಿಗೂ ಸೋಮಾರಿತನ ಮಾಡಲಿಲ್ಲ. ನೀತಿ: ಶ್ರಮವಿಲ್ಲದೆ ಯಾವುದೇ ಫಲ ಸಿಗದು. ಸೋಮಾರಿತನವು ಕ್ಷಣಿಕ ಸುಖವನ್ನು ಕೊಡಬಹುದು, ಆದರೆ ಶ್ರಮ ಮತ್ತು ಛಲವೇ ದೀರ್ಘಕಾಲೀನ ಯಶಸ್ಸಿನ ಕೀಲಿಯಾಗಿದೆ.